ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನೀವು ಇಷ್ಟಪಡ್ತಿರುವಂತಹ ಹುಡುಗಿ, ಹುಡುಗ, ಗರ್ಲ್ ಫ್ರೆಂಡ್, ಬಾಯ್ ಫ್ರೆಂಡ್ ಯಾರನ್ನಾದರೂ ಕೂಡ ನೀವು ಹೇಳಿದಂತೆ ಕೇಳೋ ರೀತಿ ಮಾಡ್ಕೊಳ್ಳೋಕೆ ಇದೊಂದು ಪವರ್ಫುಲ್ ಆಗಿರುವಂತಹ ವಶೀಕರಣ ತಂತ್ರ. ಈ ಒಂದು ತಂತ್ರದ ಮೂಲಕ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯನ್ನ ಶಾಶ್ವತವಾಗಿ ಸಂಪೂರ್ಣವಾಗಿ ನಿಮ್ಮಂತೆ ಮಾಡ್ಕೊಳ್ಬಹುದು. ಅವ್ರು ಎಂಥದೇ ಕಠಿಣ ಮನಸ್ಸಿದ್ರು ಕೂಡ ನೀವೇ ಬೇಕು ಅಂತ ಹಠ ಹಿಡಿತಾರೆ. ನೀವು ಹೇಳಿದ ಮಾತನ್ನ ಚಾಚು ತಪ್ಪದೆ ಕೇಳ್ತಾರೆ. ನಿಮ್ಮ ಹಿಂದೆ ನಾಯಿ ತರ ಬರ್ತಾರೆ ಅಂತ ಅಷ್ಟೊಂದು ಪವರ್ಫುಲ್ ಆಗಿದೆ. ಪಕ್ಕಾ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಈ ಒಂದು ಮಂತ್ರ ವರ್ಕ್ ಆಗುತ್ತೆ. ಕೇವಲ ಒಂದು ಬಿಳಿಯ ಹಾಳೆಯನ್ನ ತೆಗೆದುಕೊಂಡು ಮನೆಯಲ್ಲೇ ಕೂತು ಮಾಡಬಹುದಾದಂತಹ ಒಂದು ಪವರ್ಫುಲ್ ಆದಂತಹ ತಂತ್ರ ಅಂತ ಹೇಳ್ಬಹುದು. ಮೊದಲಿಗೆ ಈ ಒಂದು ಬಿಳಿ ಹಾಳೆ ಮೇಲೆ ಏಳು ಎಂಟು ಆರು ಅಂತ ಬರ್ಕೊಳ್ಬೇಕು. ನಾವು ವಿಡಿಯೋದಲ್ಲಿ ತೋರಿಸ್ತಾ ಇರೋ ರೀತಿನೇ ವಶೀಕರಣವನ್ನ ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿ ಮಾಡಿದ ನಂತರ ಈ ರೀತಿಯಾದ ಬಾಕ್ಸ್ ಅನ್ನ ರಚನೆ ಮಾಡ್ಕೊಳ್ಬೇಕು. ನಂತರ ನಾವು ತಿಳಿಸಿರುವಂತಹ ಬೀಜಾಕ್ಷರಿ ಮಂತ್ರಗಳನ್ನ ಬರ್ಕೊಳ್ಬೇಕು. ಈ ಒಂದು ಮಂತ್ರಗಳು ಬಹಳ ಪವರ್ಫುಲ್. ಇದು ನಂಬರ್ ಮೂಲಕ ಇರುತ್ತೆ. ಈ ರೀತಿಯಾಗಿ ಒಂಬತ್ತು ಹನ್ನೆರಡು ಐದು ಹದಿನಾಲ್ಕು ಹದಿಮೂರು ಎಂಟು ನಾಲ್ಕು ಹದಿನೇಳು ಹತ್ತು ಈ ಒಂದು ಮಂತ್ರವನ್ನ ಬರ್ಕೊಂಡು ಪಕ್ಕದಲ್ಲಿ ಆ ಹುಡುಗಿಯ ಹೆಸರನ್ನ ಬರ್ಕೊಳ್ಬೇಕು. ಕಾವ್ಯ ಪ್ಲಸ್ ರಮೇಶ್. ಈ ರೀತಿಯಾಗಿ ರೆಡಿ ಮಾಡ್ಕೊಂಡ ನಂತರ ಸ್ವಸ್ತಿಕ್ ಚಿಹ್ನೆಯನ್ನ ಹಾಕಿ ಶ್ರೀಮಂತ ಮಂತ್ರವನ್ನ ಬರ್ಕೊಳ್ಬೇಕಾಗುತ್ತೆ. ಈ ರೀತಿಯಾಗಿ ರೆಡಿ ಮಾಡ್ಕೊಂಡ ನಂತರ ಒಂದು ಮಡಕೆಯನ್ನ ತೆಗೆದುಕೊಳ್ಬೇಕು. ಇದಕ್ಕೆ ನೀರನ್ನ ತುಂಬಿಕೊಳ್ಬೇಕಾಗುತ್ತೆ. ಈ ಒಂದು ತಂತ್ರವನ್ನ ನೀವು ಮನೆಯಲ್ಲಿ ಮಾಡಿದ್ದೆ ಆದ್ರೆ ನಿಮ್ಗೆ ಒಂದು ವಾರದಲ್ಲಿ ರಿಸಲ್ಟ್ ಅನ್ನೋದು ಸಿಗ್ಬಿಡುತ್ತೆ. ಈ ರೀತಿಯಾಗಿ ರಚಿಸಿಕೊಂಡಂತಹ ಇದನ್ನ ಇದಕ್ಕೆ ಅರಿಶಿನ ಮತ್ತೆ ಕುಂಕುಮವನ್ನ ಹಾಕ್ತಾ ನಾವು ತಿಳಿಸಿಕೊಡುವಂತಹ ಒಂದು ಪವರ್ಫುಲ್ ಆದಂತಹ ಮಂತ್ರವನ್ನ ಹೇಳ್ಬೇಕು. ಓಂ ರೀಂ ಶ್ರೀಂ ಕಾಳಿ ಕಾಳಿ ಮಹಾಕಾಳಿ ವಶಂ ಸ್ವಾಹ ಪರಾಶಕ್ತಿ ಆದಿಶಕ್ತಿ ಇಷ್ಟ ಸಿದ್ಧಿ ವ್ಯಕ್ತಿ ವಶಂ ಸ್ವಾಹ. ಈ ಒಂದು ಮಂತ್ರವನ್ನ ನೀವು ನೂರ ಎಂಟು ಬಾರಿ ಜಪಿಸಿದ ನಂತರ ಈ ಒಂದು ಮಡಿಕೆಯ ಒಳಗಡೆ ಇದನ್ನ ಹಾಕ್ಬೇಕಾಗುತ್ತೆ. ಈ ರೀತಿಯಾಗಿ ಹಾಕ್ಬೇಕಾದ್ರೆ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯನ್ನ ಸಂಪೂರ್ಣವಾಗಿ ಮನಸ್ಸಲ್ಲಿ ನೆನೆಸ್ಕೊಳ್ಬೇಕು. ನಂತರ ಒಂದು ಎಕ್ಕದೆಲೆಯನ್ನ ತೆಗೆದುಕೊಳ್ಬೇಕು. ಎಕ್ಕದೆಲೆಯನ್ನ ಏನ್ ಮಾಡ್ಬೇಕು ಅಂದ್ರೆ ಈ ರೀತಿಯಾಗಿ ಅದರ ಒಳಗೆ ಹಾಕ್ಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಪೇಪರ್ ಕಾಣಿಸ್ತಾ ಇರೋ ರೀತಿ ಮುಚ್ಚಬೇಕು. ಇದನ್ನ ನೀವು ಏನ್ ಮಾಡ್ಬೇಕು ಅಂದ್ರೆ ಒಂದು ರಾತ್ರಿಗಳ ಕಾಲ ನಿಮ್ಮ ಬಳಿನೇ ಇದನ್ನ ಇಟ್ಕೊಳ್ಬೇಕು. ಅದಾದ ನಂತರ ಬೆಳಿಗ್ಗೆ ಎದ್ದ ತಕ್ಷಣ ಇದನ್ನ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಮನೆ ಬಾಗಿಲ ಮುಂದೆ ಚೆಲ್ಲಿ ಬರ್ಬೇಕು, ಅಥವಾ ಆ ವ್ಯಕ್ತಿ ಓಡಾಡುವಂತಹ ಜಾಗದಲ್ಲಿ ಚೆಲ್ಲಿ ಬರ್ಬೇಕು. ಇದಾದ ನಂತರ ನೀವು ಇಷ್ಟಪಟ್ಟಂತವ್ರು ನಿಮ್ಮ ಹಿಂದೆನೆ ಬರ್ತಾರೆ, ನೀವು ಹೇಳಿದೆಲ್ಲ ಮಾತನ್ನು ಕೇಳ್ತಾರೆ. ಇದು ನೂರಕ್ಕೆ ನೂರಕ್ಕೆ ವರ್ಕ್ ಆಗುತ್ತೆ, ನೂರಕ್ಕೆ ನೂರಷ್ಟು. ಇದರ ಬಗ್ಗೆ ನಿಮ್ಗೆ ಏನಾದರೂ ಮಾಹಿತಿ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರ್ಗೆ ಕರೆ ಮಾಡಿ. ಇವರು ವಿಶೇಷವಾಗಿ ಸ್ತ್ರೀ ಪುರುಷ ವಶೀಕರಣವನ್ನ ಮಾಡಿಕೊಡ್ತಾರೆ.